ಬ್ಲೇಡಿಂದ ನನ್ನ ಕೈಗೆ ಸ್ಲ್ಯಾಶ್ ಮಾಡಿದ್ದಾನೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇರೆಗೆ ನಾವು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ.
ಚಕ್ಕಂದ ಪೇರೆಂಟ್ ಕೂಡ ಟೀಚರ್ ಮಾರು ಕೊಡ್ನಟೆ ಎಂಡೆ ಜಿಲ್ಲೆ ನಿಲ್ಲಿ ಗ್ಲಾಸ್ ತಾಗಿದೆ ಅಂತ ಹೇಳ್ಬೇಕು ನಾವು.
ಶ್ರೀಜಿತ್.
ಹಾಂ.
Class teacher H M.
Class teachers ಅಲ್ಲ ಅಲ್ಲ, ಬೇರೆ ಟೀಚರ್.
ಟೋಟಲ್.
ಸಾಲಂಡ.
ಸರ್, ಇದು ಕಂಪ್ಲೇಂಟ್ ಮಾಡಲಿಕ್ಕಿದೆ ಸರ್ ನಮಗೆ.
ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ತನಿಖೆ ನಡೀತಾ ಇದೆ. ತನಿಖೆಯಿಂದ ಏನು ಸತ್ಯಾಸತ್ಯತೆ ಹೊರಬರುತ್ತೆ, ಅದಾದ ನಂತರ ಅದಕ್ಕೆ ಸಮ ಸಮರ್ಪಕವಾದಂಥ ರಿಪೋರ್ಟನ್ನು ನಾವು ನ್ಯಾಯಾಲಯಕ್ಕೆ ನಾವು ಕೊಟ್ಟು ಕೊಡ್ತೀವಿ.
ಸರ್, ಈಗ ತನಿಖೆ ಅಂದರೆ ಯಾವ ರೀತಿಯ ಎವಿಡೆನ್ಸ್ ಯಾವ ರೀತಿ?
ಅಲ್ಲ, ಈಗ ತನಿಖೆಯ ಸಂದರ್ಭದಲ್ಲಿ ಹೆಚ್ಚಿಗೆ ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಸೈಂಟಿಫಿಕ್ಕಾಗಿ ಮತ್ತು ಕಾನೂನಿನ ಪ್ರಕಾರ ಏನು ತನಿಖೆಯನ್ನು ಮಾಡಬೇಕು, ಪಾರದರ್ಶಕವಾದಂಥ ತನಿಖೆನ, ಅದನ್ನು ನಾವು ಮಾಡ್ತೀವಿ. ಮ್ಯಾಟರ್ ಇನ್ವೆಸ್ಟಿಗೇಷನಲ್ಲಿರೋದ್ರಿಂದ ಹೆಚ್ಚಿನ ವಿವರಗಳನ್ನು ನಾವೀಗ ಹಂಚ್ಕೊಳ್ಳಿಕ್ಕೆ ಆಗೋದಿಲ್ಲ. ಏನಾದರೂ ಮಾಹಿತಿಗಳು ಮತ್ತೊಂದು ಇದ್ದಂತೆ ತನಿಖೆ ಮುಂದುವರೆದ ಮೇಲೆ ಯಾವುದು ಸದೃಢವಾದಂಥ ಮಾಹಿತಿ ಲಭ್ಯ ಆದಮೇಲೆ ನಂತರ ನಾವು ನಾವು ತಮಗೆ ಕಮ್ಯುನಿಕೇಟ್ ಮಾಡ್ತೀವಿ.
Namma T V, the pulse of coastal Karnataka.